ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ಯಾರೋ ಒಬ್ಬರು ಮೆಸೇಜನ್ನು ಮಾಡಿದರು, ಅಕ್ಕ ಜೀವನದಲ್ಲಿ ತುಂಬ ಅಂದರೆ ತುಂಬ ಒಂಟಿತನ ಕಾಡ್ತಾ ಇದೆ, ಒಂದು ರೀತಿ ಡಿಪ್ರೆಷನ್ಗೆ ಹೋಗೋ ರೀತಿ ಆಗ್ಬಿಟ್ಟಿದ್ದೀನಿ, ದಯವಿಟ್ಟು ಏನಾದರೂ ಹೇಳಿ ಅಂತ ಅಂದ್ಬಿಟ್ಟು ಮೆಸೇಜ್ ಮಾಡಿದ್ರಲ್ಲ. ಅವ್ರು ಮಾತ್ರ ಅಲ್ಲ, ವಿಡಿಯೋ ನೋಡ್ತಾ ಇರುವಂತಹ ಸಾಕಷ್ಟು ಜನರು ಜೀವನದಲ್ಲಿ ಒಂದಲ್ಲ ಒಂದು ಸತಿ ಈ ಒಂಟಿತನ ಅನ್ನುವಂತಹ ಒಂದು ನೋವನ್ನು ಅನುಭವಿಸಿರ್ತಾರೆ. ಯಾವುದೋ ಒಂದು ಕಹಿ ಘಟನೆ, ಯಾವುದೋ ಒಂದು ಕೆಟ್ಟ ಘಟನೆಯನ್ನು ಈಗಲೂ ಕೂಡ ನೆನೆಸ್ಕೊಂಡು ಕೊರಗುವಂಥವ್ರು ಖಂಡಿತವಾಗ್ಲೂ ಇದ್ದಾರೆ. ವಿಡಿಯೋ ನೋಡ್ತಾ ಇರೋ ಸಾಕಷ್ಟು ಜನರೇ ಆ ಒಂದು ನೋವಲ್ಲಿ ಕೂಡ ಇರ್ತಾರೆ. ಆದರೆ ಒಮ್ಮೆ ಆಳವಾಗಿ ಆಲೋಚನೆ ಮಾಡಿ ನೋಡಿ, ಯಾವ ಸಮಯದಲ್ಲಿ ನಾವು ಒಂಟಿ ಅಲ್ಲ ಅಂತ ಅಂದ್ಬಿಟ್ಟು. ಜೀವನದಲ್ಲಿ ಪ್ರತಿಯೊಬ್ಬರೂ ಸಹ ಒಮ್ಮೆಯಾದರೂ ಆ ಒಂಟಿತನವನ್ನು ಅನುಭವಿಸೇ ಅನುಭವಿಸಿರ್ಬೇಕಾಗತ್ತೆ. ಇಲ್ಲಪ್ಪ, ನಾನು ಸಿಕ್ಕಾಪಟ್ಟೆ ಅದೃಷ್ಟವಂತ, ನನ್ನ ಜೊತೆ ಸದಾ ಯಾವಾಗಲೂ ಎಲ್ಲರೂ ಇರ್ತಾರೆ, ನಾನು ಯಾವತ್ತೂ ಕೂಡ ಒಂಟಿತನವನ್ನು ಅನುಭವಿಸೋದಿಲ್ಲ ಅನ್ನೋರು ಕೂಡ ಸಾವಲ್ಲಾದರೂ ಒಂಟಿತನವನ್ನು ಅನುಭವಿಸಿರಲೇಬೇಕಾಗತ್ತೆ. ಸೊ ಈ ಯಾವ ಕೆಟ್ಟ ಸಮಯ ಇರುತ್ತೋ ಅದೇ ನಿಮಗೆ ಒಳ್ಳೆಯ ಸಮಯ. ಯಾವ ರೀತಿಲಿ ಅಂತಂತಂದರೆ, ನಿಮ್ಮ ನಿಮ್ಮ ಒಂದು ಶಕ್ತಿ ಏನು ಅನ್ನೋದು ನಿಮಗೆ ಅರಿವಿಗೆ ಬರುವಂತಹ ಸಮಯ, ನಿಮ್ಮ ಶಕ್ತಿ ಏನು ಅಂತ ನಿಮಗೆ ಗೊತ್ತಾಗುವಂತಹ ಸಮಯನೇ ಆ ಒಂದು ಕೆಟ್ಟ ಸಮಯ ಏನಿರುತ್ತೆ ಆ ಸಮಯ ಅಂತ ಹೇಳ್ಬೋದು. ಇದನ್ನೆಲ್ಲ ಬರೀ ಮಾತಿಗೆ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೋದು, ಖಂಡಿತವಾಗ್ಲೂ ಇಲ್ಲ. ವಿಡಿಯೋ ನೋಡ್ತಾ ಇರುವಂತಹ ಸಾಕಷ್ಟು ಜನರ ಬದುಕಿನ ಅನುಭವದ ಮಾತುಗಳು ಕೂಡ ಇದೇ ಆಗಿರುತ್ತೆ. ಆದರೆ ಒಂದಂತೂ ಸತ್ಯ, ಜೀವನದಲ್ಲಿ ಎಲ್ಲರೂ ಕೈ ಬಿಡ್ತಾರೆ ನೋಡಿ, ಅಂಥ ಸಮಯದಲ್ಲಿ ಯಾವುದೋ ಒಂದು ಕಾಣದ ಶಕ್ತಿ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ದಾರಿಯನ್ನು ತೋರುತ್ತೆ. ಬಹುಶಃ ಕಾಣದ ಆ ಶಕ್ತಿ ಅಂದರೆ ನಮ್ಮ ಒಂದು ಬೆಂಬಲಕ್ಕೆ ನಿಲ್ಲುವಂತಹ ಕಾಣದ ಆ ಶಕ್ತಿಯನ್ನೇ ನಾವು ಭಗವಂತ ಅಂತ ಹೇಳ್ತೀವೋ ಏನೋ ಗೊತ್ತಿಲ್ಲ. ಆದರೆ ಒಂದು ಮಾತಂತೂ ನಿಜ, ಎಲ್ಲರೂ ಕೈ ಬಿಟ್ಟಂತಹ ಸಮಯದಲ್ಲಿ ನಾವೇನು ಅಂತ ಜಗತ್ತಿಗೆ ತೋರಿಸುವಂತಹ ಒಂದೊಳ್ಳೆ ಸಮಯ ಅದಾಗಿರುತ್ತೆ. ಆರ್ಥಿಕವಾಗಿ ಎಲ್ಲರೂ ಕೈ ಬಿಟ್ಟಾಗ ನಾವು ಸ್ವಾವಲಂಬಿಗಳಾಗಿ ಬದುಕಿ ತೋರಿಸುವಂತಹ ಅವಕಾಶ ನಮಗೆ ಸಿಗುತ್ತೆ. ಇನ್ನು ಈ ಪ್ರೀತಿ ದೂರವಾಗಿ ಪ್ರೀತಿಸಿದವ್ರ ಕೈ ಕೊಟ್ಟಾಗ ನಾವು ಮಾನಸಿಕವಾಗಿ ಎಷ್ಟು ಗಟ್ಟಿ ಅಂತ ತೋರುವಂತಹ ಅವಕಾಶ ಸಿಗುತ್ತೆ. ಈ ಪದೇ ಪದೇ ಜೀವನದಲ್ಲಿ ಸೋಲುಗಳನ್ನು ಅನುಭವಿಸಿದರೆ ಗೆದ್ದು ತೋರಿಸಲೇಬೇಕು ಅನ್ನುವಂತಹ ಹಠ ಹುಟ್ಟುಕೊಳ್ಳುತ್ತೆ. ಹೀಗೆ ಜೀವನದಲ್ಲಿ ಒಂಟಿತನ ಆಗಲಿ, ಸೋಲುಗಳನ್ನಾಗಲಿ, ಅದರಿಂದ ನಾವು ಕಲಿತೀವಲ್ಲ ಜೀವನದ ಪಾಠ, ಅದಕ್ಕಿಂತ ದೊಡ್ಡ ಪಾಠವನ್ನು ಯಾವ ಯೂನಿವರ್ಸಿಟಿ ಕೂಡ ಕಲಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಯಾರಾದರೂ ನಿಮ್ಮನ್ನು ದೂರ ಮಾಡಿದ್ರಾ, ಬಿಟ್ಟಾಕಿ ಅಂತ ಹೇಳೋಷ್ಟು ಸುಲಭ ಅಲ್ಲ ಬಿಡೋದು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ನಿಮ್ಮನ್ನು ತೊರೆದು ಹೋದವರನ್ನು ಬಿಡುವುದು ನಿಮ್ಮ ಅನಿವಾರ್ಯವೂ ಕೂಡ ಆಗಿರುತ್ತೆ. ಬೇರೆ ದಾರಿನೇ ಇಲ್ಲ, ಬಿಡಲೇಬೇಕಾಗತ್ತೆ. ಬಿಟ್ಟು ನಿಮ್ಮ ಬದುಕೇನು ಅಂತ ನೀವು ಬದುಕಿ ತೋರಿಸಲೇಬೇಕಾಗತ್ತೆ. ಅದೇ ನಿಮ್ಮ ಜೀವನ ಆಗಿರುತ್ತೆ. ಜೀವನದಲ್ಲಿ ನಮ್ಮಗಳಿಗೆ ಎದುರಾಗುವಂತಹ ಸವಾಲುಗಳನ್ನು ನಾವೇ ಎದುರಿಸಿ ಮುಂದೆ ಸಾಗಬೇಕಾಗತ್ತೆ. ನಮ್ಮ ಜೀವನದಲ್ಲಿ ಏನೇ ಬಂದರೂ ಅದನ್ನು ನಾವೇ ಅನುಭವಿಸ್ಬೇಕಾಗತ್ತೆ. ಇಲ್ಲಪ್ಪ, ಸದಾಕಾಲ ನಮ್ಮ ಅಪ್ಪ ಅಮ್ಮ ಇರ್ತಾರೆ, ನನ್ನ ಮಕ್ಳು ಇರ್ತಾರೆ, ನನ್ನ ಗಂಡ ಇರ್ತಾರೆ, ನನ್ನ ಹೆಂಡತಿ ಇರ್ತಾರೆ, ನನ್ನ ಸ್ನೇಹಿತರು ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ, ಅಣ್ಣ ತಮ್ಮ ಇರ್ತಾರೆ, ಇವರೆಲ್ಲ ಎದುರಿಸ್ತಾರೆ ನನ್ನ ಒಂದು ಕಷ್ಟಗಳನ್ನು ಅಂತ ಅಂದ್ಕೊಂಡ್ರೆ ಅವರಿಗೂ ಅವರದ್ದೇ ಆದಂತಹ ಜೀವನ ಇರುತ್ತೆ. ಅವರು ಬಂದು ನಮ್ಮ ಕಷ್ಟಗಳನ್ನು ಅನುಭವಿಸ್ಲಿ ಅಂತ ಆಲೋಚನೆ ಮಾಡೋದೇ ನಮ್ಮ ತಪ್ಪಾಗಿರುತ್ತೆ. ಅವರು ಅವರದ್ದೇ ಆದಂತಹ ಒಂದು ಅವರ ಜೀವನದ ಟ್ರ್ಯಾಕ್ನಲ್ಲೇ ಸಾಗಬೇಕಾಗುತ್ತೆ, ನಾವುಗಳು ನಮ್ಮದೇ ಆದಂತಹ ಜೀವನದ ಟ್ರ್ಯಾಕ್ನಲ್ಲಿ ಸಾಗ್ತಾ ಹೋಗಬೇಕಾಗುತ್ತೆ. ಅವರೆಲ್ಲರೂ ನಮ್ಮ ಈ ಜೀವನದ ಪಯಣದಲ್ಲಿ ಜೊತೆಯಾಗಿ ಸಾಗುವಂತಹ ಪ್ರಯಾಣಿಕರಾಗಿರ್ತಾರೆ. ಅಪ್ಪ ಅಮ್ಮ ನಮ್ಮನ್ನು ಗಟ್ಟಿಯಾಗಿಸಿ ಟ್ರ್ಯಾಕ್ಗೆ ಬಿಡ್ತಾರೆ, ನಮ್ಮದೇ ಆದಂತಹ ಒಂದು ಜೀವನದ ಟ್ರ್ಯಾಕ್ಗೆ ಬಿಡ್ತಾರೆ. ಇನ್ನು ಮದುವೆ ಆಗುವವರು ನಮ್ಮ ಸಂಗಾತಿಗಳು ಕೆಲವರು ಟ್ರ್ಯಾಕ್ ಜಂಟಿಯಾದಂತಹ ಟ್ರ್ಯಾಕ್ನಲ್ಲೇ ಜೊತೆಯಾಗಿ ಸಾಗ್ತಾ ಹೋಗ್ತಾರೆ ಕೊನೆವರೆಗೂ. ಕೆಲವರು ಡಿವಿಯೇಷನ್ ತಗೊಂಡು ಅಲ್ಲಲ್ಲೇ ಮಧ್ಯದಲ್ಲೇ ಕೈ ಬಿಟ್ಟು ಹೋಗ್ತಾರೆ. ಹೀಗೆ ಪ್ರತಿಯೊಂದು ಸಂಬಂಧಗಳಿಗೂ ಕೂಡ ಅವರದ್ದೇ ಆದಂತಹ ಒಂದು ಜೀವನ ಅನ್ನೋದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇಲ್ಲಿ ನಮ್ಮ ನಮ್ಮ ಜೀವನವನ್ನು ನಾವು ನಾವೇ ಸಾಗಿಸ್ಬೇಕು. ಸೊ ಯಾರೂ ಸಹ ಒಂಟಿ ಅಂತ ಕೊರ್ಗಕ್ಕೆ ಹೋಗ್ಬೇಡಿ. ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ಸೊ ಇದ್ದಷ್ಟು ದಿನ ಪಕ್ಕದ ಟ್ರ್ಯಾಕ್ನವರ ಜೊತೆ ಸಂತೋಷವಾಗಿ ಜೀವನವನ್ನು ಸಾಗಿಸ್ತಾ ಹೋಗಿ. ಆದರೆ ನಿಮ್ಮ ಜೀವನದ ಟ್ರ್ಯಾಕ್ನ ಯಾವತ್ತೂ ತಪ್ಪಬೇಡಿ ಅಷ್ಟೇ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.